Hi guys, welcome back Priya Param YouTube channel. Guys, ಇವತ್ತಿನ ಬ್ಲಾಗಲ್ಲಿ ನಾನು ನಿಮಗೆ ಪೇರು ಹಣ್ಣಿನಿಂದ ಯಾವ ರೀತಿ ರೆಸಿಪಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡಿ. ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all guys. ನೋಡಿ, ಇವಾಗ ಇವೆರಡು ಪೇರು ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ನೋಡಿ, ನಾನಿಲ್ಲಿ ಜಸ್ಟ್ ಎರಡು ಪೇರು ಹಣ್ಣನ್ನು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ತೊಗೋಬೋದು. ನಾನು ಜಸ್ಟ್ ಇಲ್ಲಿ ಎರಡಷ್ಟೇ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಕ್ಲೀನ್ ಮಾಡ್ಕೊಂಡ ತಕ್ಷಣವೇ ಇದನ್ನು ನೀಟಾಗಿ ಹೆರ್ಚ್ಕೋಬೇಕು. ನೋಡೋಣ ಯಾವ ಥರ ಹೆರ್ಚ್ಕೊಂಡು ಮತ್ತು ಯಾವ ಥರ ಟೇಸ್ಟಿಯಾಗಿ ಮಾಡೋದಂತ ತಿಳಿಸ್ಕೊಡ್ತಾಯಿದ್ದೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಗೈಸ್, ಪ್ಲೀಸ್ ಗೈಸ್, ನನಗೂ ಸಪೋರ್ಟ್ ಮಾಡಿ ಗಾಯ್ಸ್. ಪೇರಣ್ಣು ಎಷ್ಟರೊಳಗಿನಿ ಇಲ್ಲಿ ನೋಡಿ, ಚಾಕುನೇ ಕೈಗತ್ಬಿಟ್ಟು. ಸೊ ನೋಡಿ ಹುಷಾರಾಗಿ ಹೆಚ್ಚು, ಯಾಕಂದರೆ ಅದು ಭಾಳ ಬಿರುಸಿರ್ತಾವಲ್ಲ, ಸೊ ಅವು ಹಂಗಾಗಿ ಬೇಗ ಕಟ್ ಮಾಡೋಕ್ಕೇ ಆಗಲ್ಲ. ನಾನು ಕಟ್ ಮಾಡೋಕೆ ಹೋಗ್ಬಿಟ್ಟು ನೋಡಿ ಇಲ್ಲಿ ಯಾವ ಥರ ಚಾಕುನ ಕೈಗೆ ಹಾಕ್ಕೊಂಡಿದ್ದೀನಿ. ಸೊ ನೀವು ಕೇರ್ಫುಲ್ಲಾಗಿ ಕಟ್ ಮಾಡಿ ಗೈಸ್. ಫೈನಲಿ ಪೇರು ಹಣ್ಣನ್ನ ಈ ಥರ ಎರ್ಚ್ಕೊಂಡಿದ್ದೀನಿ. ಸಖತ್ ಬಿರ್ಸಿದೆ ಗೈಸ್, ಚಾಕುಲೇ ಎರ್ಚಿದ್ರು ಎರ್ಚ್ತಾ ಇಲ್ಲ ಅದು. ಸೊ ಹಂಗಾಗಿ ಇಳಿಗಿಲ್ ಎರ್ಚಿದ್ದೀನಿ. ಸೊ ಹಂಗಾಗಿ ಈ ಥರ ಕಟ್ಟಾಗಿದೆ. ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಬೋದು. ತಿರ್ಗಾ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ, ಇಲ್ಲಿ ನಾನು ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲನ ಹಾಕೋತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಇಲ್ಲಿ ಒಂದು ಸ್ವಲ್ಪ ಖಾರನ ಹಾಕೋತಾ ಇದ್ದೀನಿ. ಇದಕ್ಕೆ ಜಸ್ಟ್ ಹಿಂಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು ಗೈಸ್. ನೀವು ಒಂದು ನಿಮಿಷ ಏನು ಇದಕ್ಕೇನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಡ್ರಾಪ್ ಅಷ್ಟೇ ಇದಕ್ಕೆ ಆಯಿಲ್ನ ಹಾಕಬೇಕು ಗೈಸ್. ಫೈನಲಿ ಪೇರು ಹಣ್ಣನ್ನ ಈ ಥರ ಎರ್ಚ್ಕೊಂಡಿದ್ದೀನಿ. ಸಖತ್ ಬಿರ್ಸಿದೆ ಗೈಸ್, ಚಾಕುಲೇ ಎರ್ಚಿದ್ರು ಎರ್ಚ್ತಾ ಇಲ್ಲ ಅದು. ಸೊ ಹಂಗಾಗಿ ಇಳಿಗಿಲ್ ಎರ್ಚಿದ್ದೀನಿ. ಸೊ ಹಂಗಾಗಿ ಈ ಥರ ಕಟ್ಟಾಗಿದೆ. ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಬೋದು. ತಿರ್ಗಾ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ, ಇಲ್ಲಿ ನಾನು ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲನ ಹಾಕೋತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಇಲ್ಲಿ ಒಂದು ಸ್ವಲ್ಪ ಖಾರನ ಹಾಕೋತಾ ಇದ್ದೀನಿ. ಇದಕ್ಕೆ ಜಸ್ಟ್ ಹಿಂಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು.
ಗೈಸ್. ನೀವು ಒಂದು ನಿಮಿಷ ಏನು ಇದಕ್ಕೇನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಡ್ರಾಪ್ ಅಷ್ಟೇ ಇದಕ್ಕೆ ಆಯಿಲ್ನ ಹಾಕಬೇಕು. ನೀಟಾಗಿ ಅದು ಹಣ್ಣಿಗೆ ಅಟ್ಯಾಚ್ ಆಗಬೇಕಲ್ಲ, ಸೊ ಅದರ ಪರ್ಪಸ್ ಅಷ್ಟೇ. ಇಲ್ಲಾಂದರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ನಾನು ಇಲ್ಲಿ ಉಪ್ಪು ಹಾಕೋತಾ ಇಲ್ಲ, ಯಾಕಂದರೆ ನಾನು ಆಲ್ರೆಡಿ ಖಾರನ ಹಾಕ್ಕೊಂಡಿದ್ದೀನಲ್ಲ, ಸೊ ಅದರಲ್ಲೇ ಮಿಕ್ಸ್ ಇದೆ ಉಪ್ಪು. ಹಾಗಾಗಿ ನಾನು ಇಲ್ಲಿ ಉಪ್ಪು ಹಾಕ್ಕೊಂಡಿಲ್ಲ. ನೀವು ಸಪ್ರೇಟಾಗಿ ಉಪ್ಪು ಹಾಕ್ಕೋಬೇಕಂದ್ರೆ ನೀವು ಸಪ್ರೇಟಾಗಿ ಉಪ್ಪು ಹಾಕ್ಕೋಬೋದು. ನೋಡಿ, ಇನ್ನೂ ಸ್ವಲ್ಪ ಜಾಸ್ತಿ ಖಾರ ಬೇಕನ್ಸಿದ್ರು ಖಾರ ಹಾಕ್ಕೋಬೋದು.